ನಮಸ್ಕಾರ ಸ್ನೇಹಿತರೆ, ನಿನ್ನೆ ಪ್ರಜ್ವಲ್ ರೇವಣ್ಣರವರಿಗೆ ನಾಳೆ ಶಿಕ್ಷೆ ವಿಧಿಸುತ್ತೇವೆ, ತೀರ್ಪು ಪ್ರಕಟಿಸಲಿದ್ದೇವೆ ಎಂದು ಕೋರ್ಟ್ ಹೇಳಿತ್ತು. ಸ್ನೇಹಿತರೆ, ಇಂದು ಕೋರ್ಟ್ ತೀರ್ಪು ನೀಡಿದೆ. ಪ್ರಜ್ವಲ್ ರೇವಣ್ಣರವರಿಗೆ ಜೀವಾವಧಿ ಶಿಕ್ಷೆ ನೀಡಲಾಗಿದೆ. ಸ್ನೇಹಿತರೆ, ಜೀವಾವಧಿ ಶಿಕ್ಷೆ ಅಂದ್ರೆ 14 ವರ್ಷ ಅಲ್ಲ, ಜೀವನದ ಕಡೆ ಹನಿ ಇರುವವರೆಗೂ. ಎಂಥ ಪ್ರಭಾವಿ ನಾಯಕರಾದರೂ, ಎಂಥ ಪ್ರಭಾವಿಗಳೇ ಆದರೂ ನ್ಯಾಯಾಲಯಕ್ಕೆ ನ್ಯಾಯಕ್ಕೆ ಒಂದೇ. ಸ್ನೇಹಿತರೆ, ಈ ಪ್ರಕರಣದಿಂದ ಅದು ಎಂಥ ರಾಜಕೀಯ ಪಕ್ಷದವರೇ ಆಗಿರಲಿ ಅಥವಾ ಅವ್ರ ಮಕ್ಕಳೇ ಆಗಿರಲಿ, ಯಾರೇ ಆದರೂ ಸರಿ ಬುದ್ಧಿ ಕಲ್ತ್ಕೊಳ್ಳಿ ಅಂತ ಜಡ್ಜು Judgement ಕೊಟ್ಟಿದ್ದಾರೆ. ಅತ್ಯಾಚಾರದ ಕೇಸಿನ ಸಂತ್ರಸ್ತೆಗೆ 12 ಲಕ್ಷ ರೂಪಾಯಿ ಕೊಡಬೇಕು ಅಂತ ತೀರ್ಪು ನೀಡಿದ್ದಾರೆ. ಒಟ್ಟಿನಲ್ಲಿ ಹಾಸನದ ಮಾಜಿ ಸಂಸದರಾದ ಪ್ರಜ್ವಲ್ ರೇವಣ್ಣರವರಿಗೆ ಜೀವಾವಧಿ ಶಿಕ್ಷೆ ನೀಡಲಾಗಿದೆ. ಹಾಗೂ ಇನ್ನೂ 2 ಪ್ರಕರಣಗಳಲ್ಲಿ ತಲಾ 3 ವರ್ಷ 3 ವರ್ಷ ಶಿಕ್ಷೆ ನೀಡಲಾಗಿದೆ. ಜೆಡಿಎಸ್ ಪಕ್ಷದ ಮುಂದಿನ ಭವಿಷ್ಯದ ನಾಯಕ ಅಂತಲೇ ಗುರುತಿಸಿಕೊಂಡಿದ್ದ PrajwalRevanna ಈ ಥರ ಅತ್ಯಾಚಾರ ಪ್ರಕರಣದಲ್ಲಿ ಭಾಗಿಯಾಗಿ ಮುಂದಿನ ಭವಿಷ್ಯವನ್ನೇ ಕಳೆದುಕೊಂಡಿದ್ದಾರೆ. ಹಾಗೂ ಇಡೀ ಪ್ರಕರಣ ನೋಡಿದ್ರೆ ಈ ಥರ ಯಾರಾದರೂ ಕೂಡ ಮಾಡಬಾರ್ದು. ದುಡ್ಡಿದ್ರೆ ಅವ್ರವ್ರ ಮೈಲಿರುತ್ತೆ, ಆದರೆ ಕೆಲಸ ಮಾಡ್ತಾರೋ ಹೆಣ್ಮಕ್ಳಿಗೆ ಈ ಥರ ತೊಂದರೆ ಕೊಟ್ಟರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರು ನೋಡಿ ಕಲಿಬೇಕಾಗುತ್ತೆ, ತಿದ್ಕೋಬೇಕಾಗುತ್ತೆ. ನೀವೇನಂತೀರ ಹೇಳಿ ಸ್ನೇಹಿತರೆ? ಹೆಚ್ಚಿನ ಸುದ್ದಿಗಳಿಗಾಗಿ TV2 news ಕನ್ನಡವನ್ನು ಆಯ್ಕೆ ಮಾಡಿಕೊಳ್ಳಿ.